ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕೊನೆಗೂ ಭಾರತ ಸರ್ಕಾರ ನಿನ್ನೆ ರಾತ್ರಿ ನಡೆದ ಸೇನಾ ಕಾರ್ಯಾಚರಣೆಯ ಬಗ್ಗೆ ಅಧಿಕೃತವಾಗಿ ಪತ್ರಿಕಾಗೋಷ್ಠಿಯಲ್ಲಿ ಎಲ್ಲ ಮಾಹಿತಿಗಳನ್ನು ತೆರೆದಿಟ್ಟಿದೆ. ಇಲ್ಲಿಯವರೆಗೂ ಊಹಾಪೋಹಗಳು ನಡೀತಾ ಇದ್ವು, ಎಷ್ಟು ದಾಳಿ ಆದವು, ಎಷ್ಟು ಜನ ಸತ್ರು, ಏನೇನು ಕಾರ್ಯಾಚರಣೆಯನ್ನು ನಡೆಸಲಾಯಿತು, ಈ ರೀತಿಯಾಗಿ ಎಲ್ಲ ಕಡೆ ಸುದ್ದಿ ಆಗ್ತಾ ಇತ್ತು. ಆದರೆ ಅದನ್ನು ಖಚಿತಪಡಿಸಬೇಕಾಗಿದ್ದು ಯಾವಾಗಲೂ ಸೈನ್ಯ ಮತ್ತು ಆ ದೇಶದ ಸರ್ಕಾರ. ಭಾರತ ಸರ್ಕಾರ ಈಗ ಜಗತ್ತಿಗೆ ನಮ್ಮ ದೇಶದಲ್ಲಿ ನಡೆದಂಥ ಕಾರ್ಯಾಚರಣೆಯನ್ನು ವಿವರವಾಗಿ ಬಹಿರಂಗಗೊಳಿಸಿದೆ. ನರೇಂದ್ರ ಮೋದಿಯವರ ಆಲೋಚನಾ ಶೈಲಿಯನ್ನು ನೀವು ಗಮನಿಸಬೇಕು. ಜಾಕು ಮೋದಿಕೋ ಬೋಲೋ ಅಂತ ಹೇಳಿ ಒಬ್ಬ ಉಗ್ರ ಹೇಳಿದ್ದ, ಇದನ್ನು ಹೋಗಿ ಮೋದಿಗೆ ಹೇಳು. ಈಗ ಮೋದಿಯವರು ಹೇಳಿದ್ದಾರೆ. ಮೋದಿಯವರು ಯಾರ ಕಡೆಯಿಂದ ಹೇಳಿಸಿದ್ದಾರೆ? ನೀವು ಯಾವ ಹೆಣ್ಮಕ್ಕಳನ್ನು ಅನಾಥರನ್ನಾಗಿಸಿದ್ದೀರೋ, ಅವರ ಕುಂಕುಮವನ್ನು ಅಳಸಿದ್ದೀರೋ, ಅವರೇ ಈಗ ವೀರ ತಿಲಕವನ್ನು ತೊಟ್ಟು ನಿಮ್ಮ ದೇಶದ ಉಗ್ರರ ಅಡ್ಡೆಗಳೇನಿದಾವಲ್ಲ ಅದನ್ನ ಒಂದೊಂದಾಗಿ ಸಂಪೂರ್ಣವಾಗಿ ಪತನಗೊಳಿಸಿದಂಥ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ಹೇಳೋದು ನರೇಂದ್ರ ಮೋದಿ ಅಂಥೇಳಿ. ಇಬ್ಬರು ಮಹಿಳಾ ಸೇನಾ ಅಧಿಕಾರಿಗಳನ್ನು ಕೂಡಿಸಿ ಪತ್ರಿಕಾಗೋಷ್ಠಿಯನ್ನು ಮಾಡಿಸ್ತಾರೆ ನರೇಂದ್ರ ಮೋದಿ. ಇಡೀ ಕಾರ್ಯಾಚರಣೆಗೆ ಹೆಸರಿಡ್ತಾರೆ ಆಪರೇಷನ್ ಸಿಂಧೂರ್ ಅಂತೇಳಿ. ಸಿಂಧೂರ್ ಅಂದರೆ ಕುಂಕುಮ, ಬೆಳಗ್ಗೆ ಹೇಳಿದೆ ನಾನು. ಈಗ ಪತ್ರಿಕಾಗೋಷ್ಠಿ ನಡೆಸಿಕೊಟ್ಟವ್ರು ಯಾರು? ಮೊದಲನೇದಾಗಿ ಲೆಫ್ಟಿನೆಂಟ್ ಕರ್ನಲ್ ಸೋಫಿಯಾ ಖುರೇಶಿ, ಇವರು ಹಿಂದಿಯಲ್ಲಿ ಮಾತಾಡಿದರು. ಇನ್ನೊಬ್ಬರು WingCommanderVyomicaSingh, ಇವರು ಇಂಗ್ಲೀಷ್ನಲ್ಲಿ ಸಂಪೂರ್ಣವಾದಂಥ ಮಾಹಿತಿಯನ್ನು ಹೇಳಿದರು. ಮತ್ತು ವಿದೇಶಾಂಗ ಕಾರ್ಯದರ್ಶಿಯಾದಂಥ ವಿಕ್ರಮ್ ಮಿಸ್ರಿ ಅವರು ಪ್ರಾರಂಭದಲ್ಲಿ ಯಾಕೆ ಈ ಕಾರ್ಯಾಚರಣೆಯನ್ನು ನಡೆಸಲಾಯಿತು ಅಂತ ಸವಿಸ್ತಾರವಾಗಿ ಬಿಚ್ಚಿಟ್ಟು. ನೋಡಿ, ನಾವಿಲ್ಲಿ ಕೂತ್ಕೊಂಡು ಏನು ಬೇಕಾದರೂ ಮಾತಾಡ್ಬೋದು, ಆದರೆ ಸರ್ಕಾರ ಒಂದು ಕಾರ್ಯಾಚರಣೆಯನ್ನು ನಡೆಸಬೇಕಾದ್ರೆ ಅತ್ಯಂತ ಜವಾಬ್ದಾರಿಯುತವಾಗಿ ಅದನ್ನು ನಿರ್ವಹಿಸಬೇಕು ಮತ್ತು ಅದರ ಸಂಪೂರ್ಣ ಉತ್ತರದಾಯಿತ್ವವನ್ನು ಹೊರಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಈ ದಾಳಿಯನ್ನು ಯಾಕೆ ಮಾಡಲಾಯಿತು ಎನ್ನುವುದನ್ನು ಫಸ್ಟು ಈ ವಿಕ್ರಮ್ ಮಿಸ್ರಿ ಅವರು ಸಂಪೂರ್ಣವಾಗಿ ಹೇಳ್ತಾರೆ, ಹೇಗೆ ಭಾರತದ ಮೇಲೆ ನಿರಂತರವಾಗಿ ಉಗ್ರಗಾಮಿಗಳ ದಾಳಿ ಆಗ್ತಾ ಇದೆ ಅಂತ. ಹಾಗಾದರೆ ಈ ಕಾರ್ಯಾಚರಣೆ ಮಾಡಿದ್ಯಾಕೆ ಅಂತ ಸೋಫಿಯಾ ಖುರೇಶಿ ಹಾಗೂ ವ್ಯೋಮಿಕಾ ಸಿಂಗ್ ಅವ್ರು ಹೇಳ್ತಾರೆ. ಅವ್ರು ಹೇಳ್ತಾರೆ, ಏಪ್ರಿಲ್ 22ನೇ ತಾರೀಕು ನೀವು ಪಹಲ್ಗಾಮ್ನಲ್ಲಿ ಏನು ದಾಳಿ ಮಾಡಿದ್ರಲ್ಲ ಪಾಕಿಸ್ತಾನದ ಉಗ್ರರು, ಲಷ್ಕರ್ ಎ ತೊಯ್ಬಾದವರು ಏನು ಮಾಡಿದ್ರಲ್ಲ ದಾಳಿ, ಆ ದಾಳಿಯ ಹೊಣೆಯನ್ನು ಪಾಕಿಸ್ತಾನ ಸರ್ಕಾರ ಹೊರಲಿಲ್ಲ, ಒಂದನೇದ್ದು. ಎರಡನೇದ್ದು, ಆ ದೇಶದಲ್ಲಿರುವಂಥ ಉಗ್ರಗಾಮಿಗಳನ್ನು ಮೂಲೋತ್ಪಾಟನೆ ಮಾಡುವಂಥ ಕೆಲಸವನ್ನು ತದನಂತರ ಮಾಡುವ ಪ್ರಯತ್ನವನ್ನು ಮಾಡಲಿಲ್ಲ. ಅದಕ್ಕೆ ವ್ಯತಿರಿಕ್ತವಾಗಿ ಭಾರತದ ವಿರುದ್ಧ ನಿರಂತರವಾಗಿ ಕತ್ತಿ ಮಸೆಯುವ ಕೆಲಸವನ್ನು ಮಾಡಲಾಯಿತು, ಯುದ್ಧವನ್ನು ಸಾರುವಂಥ ಮಾತನ್ನಾಡಲಾಯಿತು, ಪ್ರತೀಕಾರದ ರೀತಿಯಲ್ಲಿ ರಿಟಾಲಿಯೇಷನ್ ಮಾತುಗಳನ್ನ ಆಡಲಾಯಿತು. ಉಗ್ರರ ಕುರಿತಾಗಿ ಒಂದೇ ಒಂದು ಶಬ್ದವನ್ನು ಆ ಸರ್ಕಾರ ಮಾಡಲಿಲ್ಲ. ಕಳೆದ 3 ದಶಕಗಳಿಂದ ನಿರಂತರವಾಗಿ ಪಾಕಿಸ್ತಾನ ಭಾರತದ ವಿರುದ್ಧ ಈ ರೀತಿಯದಾದಂಥ ಮಸಲತ್ತನ್ನು ಮಾಡ್ತಾ ಇದೆ, ಉಗ್ರ ದಾಳಿಯನ್ನು ಮಾಡಿಸ್ತಾ ಇದೆ. ಯಾವಾಗ ಇಂಥದ್ದೊಂದು ತೀರ್ಮಾನ ಮಾಡುವಂಥ ನಿರ್ಣಾಯಕಗಳಿಗೆ ಬರುತ್ತೋ ಆ ಸಂದರ್ಭದಲ್ಲಿ ಕೂಡ ಅದು ಜವಾಬ್ದಾರಿಯಿಂದ ನುಣುಚಿಕೊಳ್ಳುತ್ತೆ. ಉಗ್ರರನ್ನ ಪತನಗೊಳಿಸುವಂಥ ಕೆಲಸವನ್ನು, ದಮನಗೊಳಿಸುವಂಥ ಕೆಲಸ ಮಾಡೋದಿಲ್ಲ. ಆದ್ದರಿಂದ ಭಾರತದ ಸೈನ್ಯ ಈ ಕೆಲಸವನ್ನು ಮಾಡಬೇಕಾದಂಥ ಅನಿವಾರ್ಯತೆ ಬಂದೊದಗಿತು ಅಂತ ಈ WingCommanderVyomicaSingh ಹೇಳ್ತಾರೆ, ಲೆಫ್ಟಿನೆಂಟ್ ಕರ್ನಲ್ ಸೋಫಿಯಾ ಖುರೇಶಿ ಅವರು ಹೇಳ್ತಾರೆ. ತದನಂತರ ಹೇಳ್ತಾರೆ ಯಾವಾಗ ಈ ಕಾರ್ಯಾಚರಣೆ ನಡೀತು ಅಂತ. ಕಾರ್ಯಾಚರಣೆ ನಡೆದದ್ದು ನಿನ್ನೆ ರಾತ್ರಿ 1 ಗಂಟೆ 5 ನಿಮಿಷದಿಂದ 1 ಗಂಟೆ 30 ನಿಮಿಷದ ಅವಧಿಯ ಮಧ್ಯೆ. ಅಂದರೆ ಇವತ್ತಿನ ಬೆಳಗಿನ ಜಾವ, ನಿನ್ನೆ ಲೆಕ್ಕಕ್ಕೆ ಬರಲ್ಲ, ಇವತ್ತು ಬರ್ತದೆ. 12 ಗಂಟೆ ಆದಮೇಲೆ ಇವತ್ತಿನ ಲೆಕ್ಕಕ್ಕೆ ಬರುತ್ತೆ. ಎಲ್ಲಿ ನಾವು ಕಾರ್ಯಾಚರಣೆಯನ್ನು ಮಾಡಿದ್ವಿ? 9 ಸ್ಥಳಗಳಲ್ಲಿ ನಾವು ಕಾರ್ಯಾಚರಣೆಯನ್ನು ಮಾಡಿದ್ವಿ. ಯಾವ 9 ಸ್ಥಳಗಳು ಅನ್ನುವುದನ್ನು ನಿಖರವಾಗಿ ಒಂದೊಂದಾಗಿ ಜಾಗಗಳನ್ನು ಹೇಳ್ತಾರೆ. ಮೊದಲನೇದಾಗಿ ಸವಾಯಿ ನಾಲಾದ ಮೇಲೆ ನಾವು ಮಾಡಿದ, ಸವಾಯಿ ನಾಲಾದಿಂದ ಹಿಡಿದು ಭಾಗಲ್ಪುರ್ವರೆಗೂ, ಸವಾಯಿ ನಾಲ ಉತ್ತರ ಭಾಗದಿಂದ ಹಿಡಿದು ಭಾಗಲ್ಪುರದ ದಕ್ಷಿಣ ಭಾಗದವರೆಗೂ ಎಲ್ಲೆಲ್ಲಿ ಲಷ್ಕರ್ನ ಅಡ್ಡೆಗಳಿದಾವು ಇಷ್ಟು ಅಡ್ಡೆಗಳ ಮೇಲೆ ದಾಳಿ ಮಾಡಲಾಯಿತು. ಅದರ ಹೆಸರುಗಳನ್ನು ಕೂಡ ಹೇಳ್ತಾರೆ. ಜೊತೆಗೆ ಈ ಉಗ್ರರು ಯಾವ್ಯಾವ ಕಾರ್ಯಾಚರಣೆಯಲ್ಲಿ ಭಾರತದ ವಿರುದ್ಧ ಇವರು ಉಗ್ರ ಕಾರ್ಯಾಚರಣೆ ನಡೆಸಿದ್ರು ಮತ್ತು ಎಷ್ಟು ಜನ ಮಾಡಿದ್ರು ಅನ್ನೋದನ್ನು ಕೂಡ ಅವರು ಅಂಕಿ ಸಂಖ್ಯೆಯ ಸಮೇತ ಹೇಳ್ತಾರೆ. ಮೊದಲನೇದಾಗಿ POJKಯಲ್ಲಿರುವಂಥ, ಅಂದರೆ ಪಾಕ್ ಆಕ್ಯುಪೈಡ್ ಜಮ್ಮು ಕಾಶ್ಮೀರದಲ್ಲಿರುವಂಥ ಸವಾಯಿ ನಾಲಾ, ಇದು ಲಷ್ಕರ್ ಎ ತೊಯ್ಬಾದ ದೊಡ್ಡ ಅಡ್ಡೆಯಾಗಿತ್ತು. ಇದನ್ನು ನಾವು ಸಂಪೂರ್ಣವಾಗಿ ಪತನಗೊಳಿಸಿದ್ದೇವೆ. ಸೈಯದ್ ಬಿಲಾಲ್ ಕ್ಯಾಂಪ್ ಮೇಲೆ ದಾಳಿ ಮಾಡಿದ್ದೇವೆ. ಆಮೇಲೆ ಬಾಲಾಪುರ್ ಕ್ಯಾಂಪ್ ಮೇಲೆ ದಾಳಿ ಮಾಡಿದ್ದೇವೆ. ಇದು ಕೇವಲ ಪೂಂಚ್ನಿಂದ 30 ಕಿಲೋಮೀಟರ್ ದೂರದಲ್ಲಿದೆ LOCಯಿಂದ. ಬರ್ನಾಲಾ ಕ್ಯಾಂಪು 9 ಕಿಲೋಮೀಟರ್ LOCಯಿಂದ ದೂರದಲ್ಲಿರುವಂಥ ಕ್ಯಾಂಪ್ ಮೇಲೆ ಮಾಡಿದ್ದೇವೆ. ಅಬ್ಬಾಸ್ ಕ್ಯಾಂಪ್ ಮೇಲೆ ಮಾಡಿದ್ದೇವೆ, LOCಯಿಂದ 13 ಕಿಲೋಮೀಟರ್ ದೂರ ಇದೆ. ಸಿಯಾಲ್ಕೋಟ್ನಿಂದ ಹತ್ತಿರದಲ್ಲಿರುವಂಥ ಸಜ್ಜಲ್ ಕ್ಯಾಂಪ್ನಲ್ಲಿ, ಸರ್ಜಲ್ ಕ್ಯಾಂಪ್ ಮೇಲೆ ದಾಳಿ ಮಾಡಿದ್ದೇವೆ. ಮೆಹಮೂನಾ ಕ್ಯಾಂಪ್ ಮೇಲೆ ದಾಳಿ ಮಾಡಿದ್ದೇವೆ. ಇಲ್ಲಿ ಮುಜಾಹಿದೀನ್ ಅವರ ಉಗ್ರರ ಅಡ್ಡೆ ಇತ್ತು. ಮರ್ಕಜ್ ತೊಯ್ಬಾ ಮೇಲೆ ದಾಳಿ ಮಾಡಿದ್ದೇವೆ. ಮರ್ಕಜ್ ಸುಭಾನುಲ್ಲಾ, ಇವೆಲ್ಲ ಇದ್ದದ್ದು ಪಾಕಿಸ್ತಾನದ ಒಳಗಡೆ ಇರುವಂಥ ಕ್ಯಾಂಪ್. ಇಷ್ಟು ಉಗ್ರರ ಟ್ರೈನಿಂಗ್ ಕ್ಯಾಂಪು, ಮರ್ಕಜ್ಗಳು ಮತ್ತು ಈ ಉಗ್ರರು ಅಡಗಿ ಕುಳಿತಿರುವಂಥ ಅಡಗುದಾಣಗಳು. ಇಷ್ಟು ಕ್ಯಾಂಪ್ ಮೇಲೆ, ಅಂದರೆ ಒಟ್ಟು 9 ಕ್ಯಾಂಪ್ ಮೇಲೆ ನಾವು ದಾಳಿ ಮಾಡಿದ್ದೇವೆ. ಒಂದು ವಿಷಯವನ್ನು ಸ್ಪಷ್ಟಪಡಿಸ್ತೇವೆ, ಏನಪ್ಪ ಅಂತಂದರೆ ನಾವು ಒಬ್ಬನೇ ಒಬ್ಬ ಸಿವಿಲಿಯನ್ಗೆ ಸಾಯುವ ಹಾಗೆ ಹಾನಿಯನ್ನು ಮಾಡಿಲ್ಲ. ಎರಡನೇದು, ಯಾವುದೇ ಆಸ್ತಿ ಪಾಸ್ತಿಯನ್ನು ನಾಶ ಮಾಡಿಲ್ಲ. ಇವರ ಆಸ್ತಿಗಳೇನಿದ್ದಾವೆ, ಈ ಉಗ್ರರ ಏನೇನು ಕಟ್ಟಡಗಳಿದಾವೋ ಅವು ಸಂಪೂರ್ಣವಾಗಿ ಧ್ವಸ್ತಗೊಂಡಿದ್ದಾವೆ, ಧ್ವಂಸಗೊಂಡಿದ್ದಾವೆ. ನಾವು ಈ ರೀತಿಯಾದಂಥ ಕಾರ್ಯಾಚರಣೆಯನ್ನು ಮಾಡಲಿಕ್ಕೆ ಪಾಕಿಸ್ತಾನ ಇಷ್ಟು ದಿವಸ ಬಿಟ್ಟುಕೊಟ್ಟಂಥ, ಅವರಿಗೆ ಅನುವು ಮಾಡಿಕೊಟ್ಟಂಥ, ಇಷ್ಟು ದಿವಸ ಕಾರ್ಯಾಚರಣೆ ನಮ್ಮ ವಿರುದ್ಧ ಮಾಡಲಿಕ್ಕೆ ಅವರಿಗೆ ಅವಕಾಶ ಮಾಡಿಕೊಟ್ಟಂಥ, ದುಷ್ಕೃತ್ಯವನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟದ್ದಕ್ಕೆ ನಾವು ಈ ರೀತಿಯಾದಂಥ ಕಾರ್ಯಾಚರಣೆಯನ್ನು ಮಾಡಬೇಕಾಯಿತು ಅಂತ ಸ್ಪಷ್ಟವಾಗಿ ನಿಖರವಾಗಿ ಎಲ್ಲ ಮಾಹಿತಿಗಳನ್ನು ಒಂದೊಂದಾಗಿ ಒಂದೊಂದಾಗಿ ಬಿಡಿಸಿ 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 ಭಾರತ ಸರ್ಕಾರದ ಪರವಾಗಿ ಹೇಳ್ತಾರೆ. ಈಗ ವಿಷಯವನ್ನು ಹೇಳೋಣ. ಧರ್ಮವನ್ನು ಕೇಳಿ ನಮ್ಮನ್ನು ಹೊಡೆದಿದ್ರು ಅವರು. ಈಗ ನಾವು ಧರ್ಮದ ಹೆಸರಿನಲ್ಲಿ ಇವರ ಕಾರ್ಯಾಚರಣೆಯನ್ನು ಮಾಡಿದ್ವಿ. ಅವ್ರು ಕೇಳಿದ್ದು ಯಾರು? ನೀವು ಹಿಂದೂನಾ, ನೀವು ಹಿಂದೂನಾ, ನೀವು ಮುಸಲ್ಮಾನ, ನಿನ್ಗೆ ಓದಕ್ಕೆ ಬರುತ್ತಾ, ಕುರಾನ್ ಓದಕ್ಕೆ ಬರುತ್ತಾ ಅಂತ ಕೇಳಿದ್ರು. ಪ್ಯಾಂಟ್ ಬಿಚ್ಚಿಸಿ ನೋಡಿದ್ರು. ನಾವೇನು ಹೆಸರಿಟ್ವಿ ಅದಕ್ಕೆ? ಆಪರೇಷನ್ ಸಿಂಧೂರ್ ಅಂತ ಹೆಸರಿಟ್ರು ನರೇಂದ್ರ ಮೋದಿ ಅವರು. ಎರಡನೇದ್ದು, ಗಂಡಂದ್ರನ್ನ ಮಾತ್ರ ಹತ್ಯೆ ಮಾಡಿ ಅವರ ಹೆಣ್ಮಕ್ಳು ಅನಾಥರಾಗುವ ಹಾಗೆ ಮಾಡಿದ್ರು. ನಮ್ಮ ಇಬ್ಬರು ಹೆಣ್ಮಕ್ಳು ಸೈನ್ಯಾಧಿಕಾರಿಗಳನ್ನು ಕೂರಿಸಿ ನೋಡು, ನಾವು ಇಂಥ ಕಾರ್ಯಾಚರಣೆಯನ್ನು ಮಾಡಿದ್ದೇವೆ ಅಂತ ನಮ್ಮ ಮಹಿಳೆಯರ ಶಕ್ತಿ ಏನು ಈ ದೇಶದಲ್ಲಿ ಅನ್ನುವುದನ್ನು ಮತ್ತೊಂದು ಸಲ ಸಾಬೀತುಪಡಿಸಿದ್ವಿ. ಮೂರನೇದಾಗಿ ಏನಪ್ಪ ಅಂತಂದರೆ, ಯಾವ ಅಮೇರಿಕಾ ಕೂಡ ಒಬಟಾಬಾದ್ನಲ್ಲಿ ಒಸಾಮಾ ಬಿನ್ ಲಾಡೆನನ್ನು ಹೊಡೆದು 2 ಹೆಲಿಕಾಪ್ಟರ್ ವಾಪಸ್ ಹೋಗಿದ್ವು. ಆದರೆ ಭಾರತ ದೇಶ ಇಡೀ ಇವರ ಯಾವ್ಯಾವ ಅಡಗುದಾಣಗಳಿದಾವೋ ಇಷ್ಟೂ ಅಡಗುದಾಣಗಳ ಮೇಲೆ ದಾಳಿಯನ್ನು ಮಾಡುತ್ತೆ. ಜೊತೆಗೆ ಇನ್ನೊಂದು ಮಾತನ್ನು ಭಾಳ ಮುಖ್ಯವಾಗಿ ಹೇಳಬೇಕಾದದ್ದು ಏನಪ್ಪ ಅಂತಂದರೆ, ಮನೋಜ್ ನರ್ವಣೆ ಅಂತೇನು ನಮ್ಮ ಮಾಜಿ ಸೈನ್ಯಾಧಿಕಾರಿ ಇದ್ದಾರಲ್ಲ, ಅವರು ಒಂದು ಮಾತನ್ನು ಹೇಳ್ತಾರೆ, ಪಿಕ್ಚರ್ ಅಭಿ ಬಾಕಿ ಹೈ. ಅಲ್ಲಿಗೆ ಏನರ್ಥ? ಈ ಕಾರ್ಯಾಚರಣೆ ಮೊದಲ ಹಂತವನ್ನು ನಾವು ಪೂರೈಸಿದ್ದೇವೆ, ಇನ್ನು ನಮ್ಮ ಯಾವುದೇ ಕಾರ್ಯಾಚರಣೆ ಭಾರತ ದೇಶದ್ದು ಮುಗಿಯೋದಿಲ್ಲ. ಎಲ್ಲೆಲ್ಲಿ ಉಗ್ರರ ಈ ರೀತಿಯ ಅಡಗುದಾಣಗಳಿರ್ತಾವೋ ಅವೆಲ್ಲವನ್ನು ಸಂಪೂರ್ಣವಾಗಿ ಧ್ವಸ್ತ ಕೆಳಿಸುವಂಥ, ಧ್ವಂಸ ಮಾಡುವಂಥ ಕೆಲಸವನ್ನು ನಾವು ಅಚ್ಚುಕಟ್ಟಾಗಿ ಮಾಡ್ತೇವೆ. ಭಾಳ ಮಜಾ ವಿಷಯವನ್ನು ಹೇಳಿ ಈ ಸಂಚಿಕೆಯನ್ನು ಮುಗಿಸ್ತೇನೆ. ಏಕೆಂದರೆ ಭಾಳ ಸುದೀರ್ಘವಾದ ಸಂಚಿಕೆಯನ್ನು ಮಾಡಿದರೆ ಕೇಳುಗರಿಗೆ ಅಷ್ಟು ಸಮಯ ಇರೋದಿಲ್ಲ. ಒಂದು, ಎರಡನೇದು, ಒಂದೇ ಸಂಚಿಕೆಯಲ್ಲಿ ಎಲ್ಲವನ್ನು ಹೇಳಬೇಕಾದ ಅಗತ್ಯ ಇಲ್ಲ. ಗಂಟೆ ಗಂಟೆಗೆ ಅದರ ಕುರಿತಾದಂಥ ಮಾಹಿತಿಯನ್ನು ಕೊಡ್ತೇನೆ. ಒಂದು ವಿಷಯವನ್ನು ತಮ್ಮೆದುರಿಗೆ ಸ್ಪಷ್ಟವಾಗಿ ಹೇಳೋದೇನಪ್ಪ ಅಂತಂತಂದರೆ, ಭಾರತ ದೇಶ ಇವತ್ತು ಹಳೆಯ ಭಾರತ ದೇಶ ಅಲ್ಲ. ಈಗ ತನ್ನ ಮೇಲೆ ನಡೆಯುವಂಥ ದಾಳಿಯನ್ನು ಅದು ಹೇಗೆ ಅದಕ್ಕೆ ಪ್ರತೀಕಾರವನ್ನು ತೆಗೆದುಕೊಳ್ಳಬೇಕು, ಹೇಗೆ ಶತ್ರುಗಳನ್ನು ಸಂಪೂರ್ಣವಾಗಿ ಸಂಹರಿಸಬೇಕು ಅಂತ ದಿಟ್ಟವಾಗಿ ಹೇಗೆ ಉತ್ತರ ಕೊಡಬೇಕು ಅನ್ನುವುದನ್ನು ಮಾಡಿ ತೋರಿಸಿದೆ. ಇದು ಜಗತ್ತಿಗೆ ಭಾರತ ದೇಶ ತೋರಿಸಿಕೊಡುವಂಥ ಪಾಠ ಒಂದನೇದ್ದು. ಎರಡನೇದ್ದು ಹೇಳಬೇಕಂತ ತುಂಬ ಇಂಟ್ರೆಸ್ಟಿಂಗ್ ವಿಷಯ ಏನಪ್ಪ ಅಂತಂದರೆ, ಯಾರು ನಮ್ಮ ಬಳಿ 130 ಅಟಮ್ ಬಾಂಬ್ಗಳಿದಾವೆ, ಅಣು ಬಾಂಬ್ಗಳಿದಾವೆ, ಅವು ಇಟ್ಕೊಂಡಿದ್ದೆ ಭಾರತಕ್ಕೋಸ್ಕರ, ಎಕ್ಸಿಬಿಷನ್ಗೆ ಅಲ್ಲ ಅಂತ ರಕ್ಷಣಾ ಸಚಿವ ಹೇಳ್ತಿದ್ನಲ್ಲ, ಅವ್ರು ರಕ್ಷಣಾ ಸಚಿವ ಪಾಕಿಸ್ತಾನದವನು, ಆತ ಒಂದು ಮಾತನ್ನು ಹೇಳಿದ್ದಾನೀಗ. ಏನಂತ ಹೇಳಿದ್ದಾನೆ ಅಂತಂದರೆ, ಈ ದಯವಿಟ್ಟು ನಿಮ್ಮ ಈ ಆಪರೇಷನ್ ಸಿಂಧೂರನ್ನು ನಿಲ್ಲಿಸಿ, ನಾವು ನಿಮ್ಮ ವಿರುದ್ಧವಾಗಿ ನಾವು ರಿಟಾಲಿಯೇಟ್ ಮಾಡೋದಿಲ್ಲ, ಅಂದರೆ ನಿಮ್ಮ ಮೇಲೆ ವಾಪಸ್ ಕಾರ್ಯಾಚರಣೆಯನ್ನು ಮಾಡೋದಿಲ್ಲ, ಆದ್ದರಿಂದ ನಿಮ್ಮ ಆಪರೇಷನ್ ಸಿಂಧೂರನ್ನು ನಿಲ್ಲಿಸಿ ಅಂತ ಹೇಳಿದ್ದಾನೆ. ಇದರ ಇಂಪ್ಯಾಕ್ಟ್ ಏನಾಗಿದೆ, ಪಾಕಿಸ್ತಾನದಲ್ಲಿ ಏನೇನು ಬೆಳವಣಿಗೆಗಳಾಗಿದ್ದಾವೆ, ಎಷ್ಟು ಜನರ ಸಾವಾಗಿರುವ ಸಾಧ್ಯತೆ ಇದೆ, ಆಸ್ಪತ್ರೆಯಲ್ಲಿ ಯಾವ ಸ್ಥಿತಿಯಲ್ಲಿದೆ, ಸೈನಿಕರು ಹೋಗಿ ಏನು ಮಾಡ್ತಾ ಇದ್ದಾರೆ, ಅಲ್ಲಿ ಏರ್ಪೋರ್ಟ್ಗಳ ಕತೆ ಏನು, ಭಾರತದ ಏರ್ಪೋರ್ಟ್ನ ಸ್ಥಿತಿಗತಿ ಏನು, ಇದೆಲ್ಲದರ ಕುರಿತಾಗಿ ಮತ್ತೊಂದು ಸವಿಸ್ತಾರವಾದ ಸಂಚಿಕೆ ಮಾಡ್ತೀನಿ. ಈಗ ತಾನೇ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದರಿಂದ ಇದೊಂದು ಅಧಿಕೃತ ಮಾಹಿತಿಯಾಗಿರೋದ್ರಿಂದ ತಮಗೆ ಸಮರ್ಪಿಸಬೇಕು ಅನ್ನುವಂಥ ಧಾವಂತದಲ್ಲಿ ಮಾಡಿದ ಸಂಚಿಕೆ. ಸಣ್ಣ ಪುಟ್ಟ ತಪ್ಪುಗಳಾಗಿದ್ದರೆ ಕ್ಷಮಿಸಬೇಕು. ಎಲ್ಲ ವಿಷಯಗಳನ್ನು ಪ್ರತಿ ಗಂಟೆಗೊಮ್ಮೆ ಅಪ್ಡೇಟ್ ಮಾಡುವಂಥ ವಿನೀತವಾದ ಪ್ರಯತ್ನವನ್ನು ನಾನು ಮತ್ತು ನನ್ನ ಸಿಬ್ಬಂದಿ ವರ್ಗ ಮಾಡ್ತೀವಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.